ನಿವೇಶನ ಹಾಗೂ ಹಕ್ಕುಪತ್ರ ನೀಡುವಂತೆ ಒತ್ತಾಯಿಸಿ ತಾಲೂಕಿನ ಅಂಬಳೆ ಹೋಬಳಿ ಮಳಲೂರು ಗ್ರಾಮದ ಗ್ರಾಮಸ್ಥರು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಅಪರ ಜಿಲ್ಲಾಧಿಕಾರಿ ನಾರಾಯಣರೆಡ್ಡಿ ಕನಕರೆಡ್ಡಿಯವರಿಗೆ ಮನವಿ ಸಲ್ಲಿಸಿದರು. ಬಳಿಕ ಮಾತನಾಡಿದ ಗ್ರಾಮಸ್ಥರು, ಈ ಗ್ರಾಮದಲ್ಲಿ ಪರಿಶಿಷ್ಟ ಜನಾಂಗದ ನೂರ ಐವತ್ತು ಕುಟುಂಬದವರು ವಾಸವಾಗಿದ್ದು, ಅನೇಕ ಕುಟುಂಬಗಳಿಗೆ ವಾಸ ಮಾಡುವುದಕ್ಕೆ ನಿವೇಶನಗಳಿಲ್ಲ, ಜೊತೆಗೆ ಹಕ್ಕುಪತ್ರಗಳಿಲ್ಲ. ಆದಷ್ಟು ಬೇಗ ನಿವೇಶನ ರಹಿತರಿಗೆ ನಿವೇಶನ ಹಾಗೂ ಹಕ್ಕುಪತ್ರ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಮಳಲೂರು ಗ್ರಾಮ ಪಂಚಾಯತಿ ಕಡೆಯಿಂದ ಇದು ಹೋಗಿ ಒಂದು ಲೆಟ್ರ್ ಕೊಟ್ಟಿದ್ದೀವಿ. ಆದರೆ ನಮ್ಮ ಮಳಲೂರಲ್ಲಿ ಕೆಲವ್ರ ಮನೇಲಿ ಎರಡು ಮಕ್ಕಳಿದ್ದಾರೆ, ಒಂದು ಮಕ್ಕಳಿದ್ದಾರೆ, ಒಬ್ರಿಗೆ ಅರ್ಧ ಎಕರೆ ಇದ್ರೆ ಒಬ್ರಿಗೆ ಒಂದು ಎಕರೆ ಇದೆ ಜಮೀನು, ಕೆಲವ್ರಿಗೆ ಅದು ಇಲ್ದಲೇ ಇದ್ದೀವಿ. ಆದ್ದರಿಂದ ಕನಿಷ್ಠ ನಮಗೆ ಎಲ್ಲರಿಗೂ ಅಂದರೆ ಎಸ್ ಸಿ ಜನಾಂಗ ನಾವೇನಿದ್ವೋ, ನಾವೀಗ ಏನು ಮನವಿ ಪತ್ರ ಕೊಟ್ಟಿದ್ವಿ ಜಿಲ್ಲಾ ಇದು ಅಧಿಕಾರಿಗಳಿಗೆ, ಅದರಂತೆ ನಾವು ನಮಗೆ ನಡೆಸ್ಕೊಡ್ಬೇಕು, ನಮಗೆ ನಮ್ಮದಂಥ ಸ್ವತ್ತು ಅಂಥದ್ದನ್ನ ನಮಗೆ ಮಾಡಿಕೊಡ್ಬೇಕು, ನಮಗೆ ಮನೆ ಕಟ್ಟೋಕ್ಕೆ ಅವರು ಜಾಗನ ಬಿಟ್ಕೊಡ್ಬೇಕು ಅಂತಲೇ ತಮ್ಮಲ್ಲಿ ಕೇಳ್ಕೊಳ್ತಿದ್ವಿ. ಅದೇ ರೀತಿ ಅವರು ನಮ್ಮ ಬಡ ಜನಾಂಗದವ್ರು ಏನು ಬಂದಿದ್ವೋ ಎಲ್ಲರಿಗೂ ಅವ್ರು ಸಪೋರ್ಟ್ ಮಾಡಬೇಕು. ನಮಗೆ ಇಲ್ಲಿ ಬಂದಿದ್ವಿ ಅಂತೇಳಿ ಹ್ಞೂ ಆಯಿತು ನಾನು ನೋಡಿದ್ದೀನಿ ಜಾಗ ಅಂತ ಸುಮ್ಮನಾಗೋದಲ್ಲ, ಇಷ್ಟಕ್ಕೇ ಅವ್ರು ನಮಗೆ ಮಾಡ್ಕೊಡ್ತೀವಿ ಅನ್ನೋ ಒಂದು ಭರವಸೆನ ನಮಗೆ ತೋರಿಸ್ಕೊಡ್ಬೇಕು. ಹದಿನೈದು ದಿವಸದಲ್ಲಿ ಏನು ಈಗ ಅಣ್ಣವರು ಕೇಳ್ಕೊಂಡಿದ್ದಾರೆ ಅದರಂತೆ ಅವರು ನಡೆಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ.
ದಲಿತ ಪರ ಸಂಘಟನೆ ಮುಖಂಡರು ಮಾತನಾಡಿ, ಒಂದು ವೇಳೆ ಅಧಿಕಾರಿಗಳು ನಿವೇಶನ ರಹಿತರಿಗೆ ನಿವೇಶನ ಹಕ್ಕುಪತ್ರ ನೀಡದೆ ನಿರ್ಲಕ್ಷ್ಯ ಧೋರಣೆ ತೋರಿದ್ದೇ ಆದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನಾ ಧರಣಿ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಮಳಲೂರು ಗ್ರಾಮದಲ್ಲಿ ಎಪ್ಪತ್ತೆಂಟು ಮತ್ತು ಎಪ್ಪತ್ತೊಂಬತ್ತನೇ ಸರ್ವೆ ನಂಬರಲ್ಲಿ ಸುಮಾರು ಹದಿನೆಂಟು ಎಕರೆ ಗೋಮಾಳ ಭೂಮಿ ಇದೆ. ಅಲ್ಲಿ ಆ ಗ್ರಾಮದಲ್ಲಿ ನೂರೈವತ್ತರಿಂದ ನೂರಅರವತ್ತು ದಲಿತ ಕುಟುಂಬಗಳು ವಾಸವಾಗಿದ್ದಾವೆ. ಒಂದು ನೂರು ನೂರ ನೂರೈವತ್ತು ಇನ್ನೂರು ವರ್ಷಗಳಿಂದಲೂ ಕೂಡ ವಾಸವಾಗಿದ್ದಾವೆ. ಅಂದರೆ ಒಂದೊಂದು ಕುಟುಂಬದಲ್ಲಿ ಒಂದೇ ಮನೆಯಲ್ಲಿ ಹತ್ತತ್ತು ಜನ ಹನ್ನೊಂದೆರಡು ಜನ ಇರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಎರಡು ಸಾವಿರದ ಹದಿನೆಂಟರಲ್ಲೇ ಕೂಡ ಪಂಚಾಯತಿಗೆ ಇವರು ಮನವಿ ಸಲ್ಲಿಸಿದ್ದಾರೆ ಮ ಮಳಲೂರು ಗ್ರಾಮಸ್ಥರು. ಆದರೂ ಕೂಡ ಯಾವುದೇ ಪಂಚಾಯತಿಲಿ ರಿಜಿಲೇಷನ್ ಆಗಿಲ್ಲ, ಅವರಿಗೆ ನಿವೇಶನ ಮಂಜೂರು ಮಾಡಿಲ್ಲ. ಹಾಗಾಗಿ ಇವತ್ತು ಗ್ರಾಮಸ್ಥರು ಸುಮಾರು ನೂರಿಂದ ನೂರೈವತ್ತು ಜನ ಬಂದು ಡಿ ಸಿ ಅವ್ರು ಭೇಟಿ ಮಾಡೋಕ್ಕೆ ಬಂದಿದ್ದರು. ಡಿ ಸಿ ಅವ್ರ ಕೋರ್ಟ್ ಇರೋದ್ರಿಂದ ಎ ಡಿ ಸಿ ಅವರಿಗೆ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ಮನವಿ ಕೊಟ್ಟಂಥ ಸಂದರ್ಭದಲ್ಲಿ ಆಯಿತು, ಅಲ್ಲಿರೋದು ಜಾಗ ಇರೋ ಗೋಮಾಳ ಇರೋದು ಹೌದು, ಅದನ್ನು ಮಂಜೂರು ಮಾಡೋಕ್ಕೆ ಏನೇನು ಕ್ರಮ ವಹಿಸ್ಬೇಕು ಅದನ್ನು ಕ್ರಮ ವಹಿಸ್ತೀನಿ ವಹಿಸ್ತೀನಿ ಅಂತ ಹೇಳಿದ್ದಾರೆ. ಏನಾದರೂ ನೋಡಿ, ಇಷ್ಟು ಕುಟುಂಬಗಳು ಕೂಡ ಆತ ಆದ ಒಂದು ವ್ಯವಸ್ಥೆಯಲ್ಲಿದೆ, ಹತ್ತತ್ತು ಜನ ಹನ್ನೊಂದೆರಡು ಜನ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿದ್ದಾರೆ. ಹಾಗಾಗಿ ದಯಮಾಡಿ ಜಿಲ್ಲಾಡಳಿತ ಇವರಿಗೆ ನಿವೇಶನಕ್ಕೆ ಮಂಜೂರು ಮಾಡಬೇಕು. ಏನು ಭೂ ದೊಡ್ಡ ಮಟ್ಟದಲ್ಲಿ ಹತ್ತತ್ತು ಎಕರೆ ಐದೈದು ಎಕರೆ ಭೂಮಿ ಕೇಳ್ತಾ ಇಲ್ಲ, ಇರಲಿಕ್ಕೆ ಒಂದೊಂದು ಮನೆಗೆ ಜಾಗ ಕೊಡಿ ಅಂತೇಳಿ ಎಲ್ಲ ದಲಿತ ಕುಟುಂಬಗಳು ಬಂದಿದ್ದಾವೆ. ಹಾಗಾಗಿ ದಯಮಾಡಿ ಇದು ಅವರಿಗೆ ಮಂಜೂರು ಮಾಡಬೇಕು ಅಂತೇಳಿ ವಿನಂತಿ ಮಾಡ್ಕೊಂತೀನಿ.
ಇವತ್ತು ಎಲ್ಲ ಮಳ್ಳೂರಿನ ನಮ್ಮ ಅಂಬೇಡ್ಕರ್ ಯುವಕ ಸಂಘದ ಎಲ್ಲ ಪದಾಧಿಕಾರಿಗಳು, ಮಹಿಳೆಯರು, ಸ್ವಸಹಾಯ ಸಂಘ, ಸ್ತ್ರೀ ಶಕ್ತಿ ಸಂಘದ ಎಲ್ಲ ಮಹಿಳೆಯರು ಕೂಡ ಇಡೀ ಊರೇ ಬಂದಿದೆ. ಕಾರಣ ಇಷ್ಟೇ, ಮೊನ್ನೆ ತಾನೇ ಹದಿನೈದನೇ ತಾರೀಕು ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಿದ್ದೀವಿ. ಆದರೆ ಇವತ್ತು ಏನೋ ಸಂವಿಧಾನದಲ್ಲಿ ಬಾಬಾ ಸಾಹೇಬರು ಕೊಟ್ಟಂತಹ ಏನು ಬೇಸಿಕ್ ನೀಡ್ಸನ್ನು ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದು ನಿವೇಶನ, ಮನೆ, ವಿದ್ಯೆ, ಆರೋಗ್ಯ ಕೊಡಬೇಕು ಅಂತ ಹೇಳಿ ಬಾಬಾ ಸಾಹೇಬ್ರು ಹೇಳಿದ್ರು. ಎಪ್ಪತ್ತೊಂಬತ್ತು ವರ್ಷ ಆದರೂ ಕೂಡ ಸಂಪೂರ್ಣವಾಗಿ ಬಡ ಜನರು, ದಲಿತ ವರ್ಗ, ಅಲ್ಪಸಂಖ್ಯಾತರು, ಹಿಂದುಳಿದವರು ಸಿಕ್ಕಿಲ್ಲ. ಅದರ ಪ್ರತೀಕವಾಗಿ ಅಂಬಳೆ ಹೋಬಳಿ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ಬರುತ್ತೆ, ಮಳಲೂರು ಗ್ರಾಮ. ಇವರು ಇಡೀ ಕುಟುಂಬ, ಇವು ಎಲ್ಲ ಸುಮಾರು ನೂರೈವತ್ತು ಕುಟುಂಬಗಳು ವಾಸ ಇದ್ದಾವೆ. ಆದರೆ ನೆಕ್ಸ್ಟ್ ಮನೆ ಕಟ್ಟೋರಿಗೆ ಒಂದೇ ಒಂದು ಗುಂಟೆನೂ ಕೂಡ ಅಲ್ಲಿ ಸೈಟ್ ಇಲ್ಲ. ಎಲ್ಲ ಬಲಾಢ್ಯರು ಒತ್ತುವರಿಯನ್ನು ಮಾಡಿದ್ದಾರೆ. ಇವ ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಡಿ ಮತ್ತು ಫಾರೆಸ್ಟ್ ಇಲಾಖೆ ಬೇರೆ ಬೇರೆ ಒತ್ತುವರಿ ಮಾಡೋದನ್ನು ಬಿಡಿಸಲ್ಲ. ಇವತ್ತು ಡೀಮ್ಡು ಫಾರ್ವನ್ ಅಂತ ಹೇಳಿ ಸಬೂಬು ಹೇಳಿ ನಿವೇಶನ ಕೂಡ ಬಡವರಿಗೆ ಕೊಟ್ಟು ಕೊಡಲಿಲ್ಲ ಅಂತ ಉದಾಹರಣೆಗಳು ಇವತ್ತು ನಮ್ಮ ಕಣ್ಮುಂದೆ ಇದೆ. ಈಗ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಇದೆ, ಎಲ್ಲೆಲ್ಲಿ ಡೀಮ್ಡ್ ಇದೆ ಅಲ್ಲಿ ತೆರವು ಮಾಡಬೇಕು, ಮರಗಳನ್ನ ತೆರವು ಮಾಡೋದ್ರ ಮೂಲಕ ಮತ್ತೆ ಜನವಸತಿ ಪ್ರದೇಶಗಳು ಎಲ್ಲೆಲ್ಲಿದೆ ಅಲ್ಲಿಗೆ ಉಳಿಸ್ಕೊಡ್ಬೇಕು ಅಂತೇಳಿ ನಾವು ನಾವು ಬೇಡಿಕೆ ಇಟ್ಟಿದೆ. ಬೇಡಿಕೆ ಅವರು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. ಈ ಅಧಿಕಾರಿಗಳು ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಮೀನಾಮೇಷ ಎಣಿಸ್ತಾರೆ. ಆರ್ ಎ ವಿ ಎಗಳು ಏನು ಮಾಡ್ತಾರೆ ಅಂದರೆ ದಲಿತ ಕುಟುಂಬ, ದಲಿತ ವರ್ಗದವರು ಸೈಟ್ ಕೊಡಿ ಅಂತ ಕೇಳಿ ಹದಿನೆಂಟರಲ್ಲೇ ಕೊಟ್ಟಿದ್ದಾರೆ ಪಂಚಾಯತಿಗೆ. ಅವ್ರು ಪಂಚಾಯತಿಯವರು ನಿದ್ರೆ ಮಾಡ್ತೀರೋ ನಮಗೆ ಗೊತ್ತಾಗಿಲ್ಲ, ಬಹುಶಃ ನಿದ್ರೆ ಮಾಡ್ತೀರ ಅನ್ಸುತ್ತೆ, ಅವ್ರಿಗೆ ಎಚ್ಚರ ಆಗಿಲ್ಲ. ಇವತ್ತು ನಾವೆಲ್ಲ ನಮ್ಮ ಭೀಮ್ ಆರ್ಮಿ, ನಮ್ಮ ಭೀಮ್ ಬ್ರಿಗೇಡು ಮತ್ತು ಅಂಬೇಡ್ಕರ್ ಯುವಕ ಸಂಘದ ನಮ್ಮೆಲ್ಲ ಮಳಲೂರು ಗ್ರಾಮಸ್ಥರು ಇವತ್ತು ಬಂದು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ದೀವಿ, ಎ ಡಿ ಸಿ ಅವ್ರನ್ನ ಭೇಟಿ ಮಾಡಿದ್ದೀವಿ. ದಯವಿಟ್ಟು ನೀವು ಪುನಃ ಪುನಃ ನಮ್ಮನ್ನು ಇಲ್ಲಿಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬರೋಕ್ಕೆ ಬಿಡ್ಬೇಡಿ. ನಾನು ಹೇಳ್ತಾ ಇದ್ದೀನಿ, ಮಾನ್ಯ ತಹಸೀಲ್ದಾರ್ ಅವರು ಮತ್ತು ಇದಕ್ಕೆ ಅರಣ್ಯ ಇಲಾಖೆಯವರು, ಇದನ್ನೇ ಅರಣ್ಯ ಅಲ್ಲ, ಅದು ಸರ್ಕಾರಿ ಗೋಮಾಳ ಇದೆ, ಅರಣ್ಯ ಇಲಾಖೆಯವರು ಮರ ಬೆಳೆಸ್ಕೊಂಡಿದ್ದಾರೆ. ದಯವಿಟ್ಟು ಅರಣ್ಯ ಇಲಾಖೆಯವರು ಡಿ ಎಫ್ ಹೇಳ್ತಾ ಇದ್ದೀನಿ, ತಕ್ಷಣ ನೀವು ಮರ ತಿಕ್ಕೊಂಡೋಗಿ, ನಿಮ್ದು ಅಲ್ಲ ಜಾಗ ಅದು, ನೀವು ಅದು ಲೀಸಿಗೆ ಕೊಟ್ಟಿರೋದು, ಮರ ಬೆಳ್ಸಕ್ಕೆ ಕೊಟ್ಟಿದ್ರಿ, ನೀವು ತಗೊಂಡೋಗಿ ಏನು ಇವಾಗ ಮೂವತ್ತು ಎಕರೆ ಜಾಗ ಇದೆ, ಪ್ರಭಾವಿಗಳು ಒತ್ತುವರಿ ಮಾಡ್ತಕ್ಕಂಥ ಚಾನ್ಸಸ್ ಇರೋದ್ರಿಂದ ತಕ್ಷಣವೇ ಮೂರೂ ಜನ, ಒಂದು ಜಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಇಲ್ಲಿಯ ನಮ್ಮ ಎಮ್ ಎಲ್ ಎ ಆಗಿರ್ತಕ್ಕಂಥ ನಯನ ಮೋಟಮ್ನವರು ಮತ್ತು ಡಿ ಎಫ್ ಅವರು, ತಹಸೀಲ್ದಾರರು, ನಿಮ್ಮದು ಜವಾಬ್ದಾರಿ ಇದೆ, ಮತ್ತು ಇನ್ಕ್ಲೂಡಿಂಗ್ ಗ್ರಾಮ ಪಂಚಾಯತಿ ನಿಮ್ಮದು ಜವಾಬ್ದಾರಿ ಇರೋದ್ರಿಂದ ತಕ್ಷಣವೇ ನೀವು ಇದನ್ನು ಹದಿನೈದು ದಿವಸದೊಳಗಡೆ ನಮಗೆ ರಿಸಲ್ಟ್ ಕೊಡಬೇಕು. ಏನು ಎಲ್ಲ ಗೊತ್ತಾಯ್ತಲ್ಲ ಅಮ್ಮ, ಬರೀದಿಲ್ಲ, ಹದಿನೈದು ದಿವಸ ಒಳಗಡೆ ರಿಸಲ್ಟ್ ಕೊಡ್ದಾಗ ಹೋದರೆ ನಾವು ಎಲ್ಲ ಕಚೇರಿಗಳನ್ನು ಕೂಡ ಮುತ್ತಿಗೆ ಹಾಕೋರಿದ್ದೀವಿ, ತಕ್ಷಣ ಮಾಡ್ಬೇಕಂತ ಹೇಳಿ ನಾವು ಇದರ ಹೋರಾಟದ ಮೂಲಕ ನಿಮಗೆ ಇವತ್ತು ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಇದು ಒಂದು ಸಾಂಕೇತಿಕ ಮೆಮೊರಂಡಮ್ ಕೊಟ್ಟಿದ್ದೀವಿ. ಹಾಗಾಗಿ ತಕ್ಷಣ ಮಾಡಬೇಕಂತ ಹೇಳಿ ಎಲ್ಲ ಸಂಘಟಕರ ಪರವಾಗಿ ಮತ್ತು ಯುವಕ ಸಂಘದ ಪರವಾಗಿ, ಮಹಿಳೆಯರ ಪರವಾಗಿ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.